ನಿಮ್ಮ ವಿಶಾಲವಾದ ಹಿಂದೂ ಸಮಾಜದೊಳಗಡೆ ನನ್ನ ಅಂಬೇಡ್ಕರ್ಗೆ ಜಾಗ ಇಲ್ಲ, ನನ್ನ ಗಾಂಧಿಗೆ ಜಾಗ ಇಲ್ಲ, ನನ್ನ ರಾಮಕೃಷ್ಣ ಪರಮಹಂಸಕ್ಕೆ ಜಾಗ ಇಲ್ಲ, ನಮ್ಮ ವಿವೇಕಾನಂದಕ್ಕೆ ಜಾಗ ಇಲ್ಲ, ನಮ್ಮ ಬಸವಣ್ಣಂಗೆ ಜಾಗ ಇಲ್ಲ, ನಮ್ಮ ಸಂತ ಶಿಶುನಾಳ ಶರೀಫಿಗೆ ಜಾಗ ಇಲ್ಲ, ನಮ್ಮ ಕುವೆಂಪುಗೆ ಜಾಗ ಇಲ್ಲ, ನಮ್ಮ ಕನಕದಾಸಕ್ಕೆ ಜಾಗ ಇಲ್ಲ, ನಮ್ಮ ನಾರಾಯಣ ಗುರುಗೆ ಜಾಗ ಇಲ್ಲ. ಇಂಥವರಿಗೆ ಜಾಗ ಕೊಡದೆ ಹೆಡಗೇವಾರ್, ಗೋಳ್ವಾಲ್ಕರ್, ಸಾವರ್ಕರ್ ಮತ್ತು ಗೋಡ್ಸೆಗೆ ಜಾಗ ಇಟ್ಕೊಂಡಿರ್ತಕ್ಕಂಥದ್ದು ನಿಮ್ಮದು ವಿಶಾಲ ಹಿಂದೂ ಸಮಾಜ ಆಗಲಿಕ್ಕೆ ಸಾಧ್ಯ ಇಲ್ಲ. ಏನಾದರೂ ದೇವೇಗೌಡರನ್ನ ಕೂರಿಸಿ ಕೇಳಿ ನಿಮ್ಮ ಕುಮಾರಸ್ವಾಮಿಯವರ ನಿಲುವು ಏನಾದರೂ ಸರಿಯಾ ನಿಮಗೆ ಅಂತಂದರೆ ದೇವೇಗೌಡರು ಹೇಳ್ತಾರೆ ಅದು ಸರಿಯಲ್ಲ ಅಂತ. ಮತ್ತು ಯಾಕೆ ಗೌಡ್ರು ಹಿಂಗೆ ಮಾಡಿದ್ದೀರಿ ಅಂದರೆ ಮಗಗೆ ಅಧಿಕಾರ ಸಿಕ್ಕಬೇಕು, ನಂದು ಮುಗಿದೋಯ್ತಲ್ಲ ಅಂತ ಹೇಳ್ತಾರೆ ಹೊರತು. ಈ Mahendra Kumar ಅವ್ರ ಬಗ್ಗೆ ಯಾರೋ ಹೇಳಿದ್ರು, ಅವ್ರು ದಳಕ್ಕೆ ಸೇರಿದ್ದು ಏನೋ ಯಾರು ಯಾರು ನಮ್ಮ ನಿಕೇತ್ ಹೇಳಿದ್ರು. ನನಗೆ ಪಾಪ ಬೇಜಾರಾಗೋದು, ಕನಿಕರಾಗೋದು ಕರ್ನಾಟಕದ ಹೆಮ್ಮೆಯ ಪುತ್ರನಾದಂತಹ, ಕರ್ನಾಟಕದ ಮಣ್ಣಿನ ಮಗನಾದಂತಹ ದೇವೇಗೌಡರು. ದೇವೇಗೌಡರಂಥ ಒಬ್ಬ ಹಿರಿಯ ವ್ಯಕ್ತಿ ಕೇವಲ ತನ್ನ ಮಗ ಅನ್ನುವ ಕಾರಣಕ್ಕಾಗಿ ಒಂದು ಏನು ಏನು ಹೇಳ್ಬೋದು ಅದಕ್ಕೆ ಅದಕ್ಕೆ ಧೃತರಾಷ್ಟ್ರ ವ್ಯಾಮೋಹ ಅಂತ ನಾನು ಬಳಸಿಬಿಡ್ತೀನಿ, ಇರಲಿ. ಧೃತರಾಷ್ಟ್ರ ವ್ಯಾಮೋಹದ ಕಾರಣಕ್ಕಾಗಿ ಏನಾದರೂ ದೇವೇಗೌಡರನ್ನ ಕೂರಿಸಿ ಕೇಳಿ ನಿಮ್ಮ ಕುಮಾರಸ್ವಾಮಿಯವರ ನಿಲುವು ಏನಾದರೂ ಸರಿಯಾ ನಿಮಗೆ ಅಂತಂದರೆ ದೇವೇಗೌಡರು ಹೇಳ್ತಾರೆ ಅದು ಸರಿಯಲ್ಲ ಅಂತ. ಮತ್ತು ಯಾಕೆ ಗೌಡ್ರು ಹಿಂಗೆ ಮಾಡಿದ್ದೀರಿ ಅಂದರೆ ಮಗಗೆ ಅಧಿಕಾರ ಸಿಕ್ಕಬೇಕು, ನಂದು ಮುಗಿದೋಯ್ತಲ್ಲ ಅಂತ ಹೇಳ್ತಾರೆ ಹೊರತು ಅಂಥ ದೇವೇಗೌಡರಿಗೆ ಅನ್ಯಾಯವಾದ ಕಾಲದಲ್ಲಿ ನಾವು Mahendra Kumar ಜನತಾದಳಕ್ಕೆ ಹೋದ ಸಂದರ್ಭವನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಯಾಕಂದರೆ ರಾಜಕೀಯ ಕಾರ್ಯಕರ್ತರಿಗೆ ಇದು ಗೊತ್ತಾಗಬೇಕು. ಜನತಾದಳಕ್ಕೆ ತಗೊಂಡೋಗಿ ಬಿಟ್ವಿ ನಾವೇ ಅಲ್ಲ. ಅವ್ನು ಹೇಳ್ದ ಕಾಂಗ್ರೆಸ್ ಯಾಕೋ ಸಾಧ್ಯ ಇಲ್ಲ, ಏನಿದ್ರು ದೇವೇಗೌಡರು ಸೆಕ್ಯುಲರ್ ವಿಚಾರಕ್ಕೆ ಭಾರಿ ಸ್ಪಷ್ಟವಾಗಿದ್ದಾರೆ, ಅಲ್ಲಿಗೆ ಹೋಗ್ತೀವಿ ಅಂತ. ಇವನು ಸೇರಿ ಒಂದು ತಿಂಗಳಿಗೆ ನಂಗೆ ತಿರುಗಿಸಿ ಫೋನ್ ಮಾಡ್ದ ಮಹೇಂದ್ರ, ಸುಧೀರ ನಾನು ದಳಕ್ಕೆ ಹೋಗ್ಬಿಟ್ಟೆ, ನೀನು ಇಲ್ಲಿ ಬರದೇ ಹೋದದ್ದು ಒಳ್ಳೇದಾಯ್ತು ಅಂತ. ಯಾಕೆ ಅಂತಂದ್ರು, ಸೆಕ್ಯುಲರು ಪಕ್ಯುಲರು ಮೊಣ್ಣಂಗಟ್ಟಿ ಅಂಥದ್ದು ಇಲ್ಲ ಇಲ್ಲಿ. ಇವ್ರು ಏನು ಕೇಳಿದೆ, ಹ್ಞೂ ಇದು R S S in B team ಅಂದ ಅವನು ಅವಾಗಲೇ. ಯಾವಾಗ ಸುಮಾರು ಏಳೆಂಟು ವರ್ಷಗಳು ಹತ್ತು ವರ್ಷಗಳ ಹಿಂದೆ R S S in B team ಅಂತ. ಈಗ ನಾವು ಅದನ್ನು ಒಪ್ಕೋತಾ ಇದ್ದೀವಿ, ಅದು ಬಿಡಿ, ಅದು ರಾಜಕೀಯ ಚರ್ಚೆ, ಅದು ನಮಗೆ ಬೇಕಾಗಿಲ್ಲ. ಮಹೇಂದ್ರನ ಕೆಲಸ ಯಾವ ರೀತಿ ಯೋಚನೆ ಇತ್ತು ಅಂದರೆ, ಅವನು ಒಂದು ರಾಜಕೀಯ ಪಕ್ಷವನ್ನು ಒಂದು ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಅಥವಾ ಬಹುಮತವನ್ನು ಗಳಿಸುವುದರ ಕಡೆಗೆ ಅವನ ಗಮನ ಇರಲಿಲ್ಲ. ಮಹೇಂದ್ರನ ಗಮನ ಇದ್ದಿದ್ದು ಜನಮಾನಸದ ಚಿಂತನೆಯನ್ನು ತಿದ್ದುಪಡಿಯನ್ನು ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ಮಹೇಂದ್ರ ಕೆಲಸ ಮಾಡ್ತಾ ಇದ್ದ. ಆ ರೀತಿಯಾದ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸ್ಕೊಂಡಿದ್ವಿ. ಈಗೆಲ್ಲ ನಮ್ಮ ಬಜರಂಗ ದಳದ ಹುಡುಗರು ಹಾಡು ಹೇಳ್ಕೊಂಡು ತಿರ್ಗೋದು, ಏನು ಹೇಳಿ ಎಲ್ಲ ಹಾಡು ಅವ್ರಿಗೆ ಗೊತ್ತಿಲ್ಲ ಹಾಡು ಯಾರು ಬರೆದಿದ್ದು ಅಂತ. ಈ ಮಹೇಂದ್ರ ಒಂದು ದಿವಸ ನನ್ನ ಆಫೀಸಲ್ಲಿ ಕುತ್ಕೊಂಡು, ಅರೆ ಎಲ್ಲ ಸಂಘಟನೆಗಳಿಗೂ ಹಾಡಿದೆ, ಈ ಕೋಮು ಸೌಹಾರ್ದತೆ ವೇದಿಕೆಯವರು ನೂರಾರು ಹಾಡು ಬರೀತಾರೆ, ನಮಗೊಂದು ಹಾಡು ಬೇಕು ಅಂತಂದ. ಇವನು ನಮ್ಮ ಹುಟ್ಟು ಕಲಾವಿದ ನವೀನ್ ಕರ್ವಾನೆ ಅಂತ, ಏ ನಾನು ಬರಿತೀನಿ ಹಾಡು ಅಂದ.
ಹಾಡು ಬರ್ದ, ಅಶ್ವಿನಿ ಆಡಿಯೋಕ್ಕೆ ಹೋದ, ಇವನೇ ಮನೆದ ಅಡಿಕೆ ದುಡ್ಡು ತಗೊಂಡೋದ, ಹಾಡು ಹೇಳಿಸ್ದ, ಗಾಯಕರಿಗೆ ದುಡ್ಡು ಕೊಟ್ಟು ಕ್ಯಾಸೆಟ್ ಮಾಡಿ ಕರ್ಕೊಬಂದ. ಅವನೀಗ ಆ ವಿಚಾರಧಾರೆ ಬೇಡ ಅಂತೇಳಿ ನಮ್ಮ ಜೊತೆಗೆ ಈಚೆಗೆ ಬಂದಿದ್ದಾನೆ. ಅವ್ರು ಅದೇ ಹಾಡು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಅವರುಗಳನ್ನು ನಾವು ಶಕ್ತಿಗಳ ಮೂಲಕ ಎದುರಿಸೋ ಬದಲು ವಿಚಾರದಿಂದ ಎದುರಿಸಿದ್ರೆ ಅವ್ರನ್ನ ಸೋಲಿಸ್ಲಿಕ್ಕೆ ಭಾರಿ ಸುಲಭ ಇದೆ. ಶಕ್ತಿಗಳ ಮೂಲಕ ಅವರನ್ನು ಯಾಕೆ ಎದುರಿಸ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ, ಅವರು ಬಾಂಬ್ ವಿದ್ಯಾ ಪ್ರವೀಣರು, ಕುಟಿಲ ವಿದ್ಯಾ ಪ್ರವೀಣರು, ಅಪಪ್ರಚಾರದ ಪ್ರವೀಣರು. ಅವರಿಗೆ ಗಟ್ಟಿಯಾಗಿ ನಿಲ್ಲಬೇಕು ಅಂತಂದ್ರೆ ಮನಸ್ಸು ಮಾಡಿದ್ರೆ ಪ್ರಕಾಶ್ ರೈ ಅವರಿಗೆ ಪ್ರೊಡ್ಯೂಸರೇ ಸಿಕ್ಕದಿದ್ದಂಗೆ ಮಾಡಬೇಕು ಅಂತ ಆಸೆ ಅವರಿಗಿದೆ. ಯಾಕಾಗಲ್ಲ ಅಂದರೆ ಸ್ವತಃ ಪ್ರಕಾಶ್ ರೈ ಅವರು ಎಲ್ಲ ನಿರ್ಮಾಪಕರಿಗೂ ಅನಿವಾರ್ಯವಾಗಿರ್ತಕ್ಕಂಥ ಒಬ್ಬ ಕಲಾವಿದನಾಗಿ ಬೆಳೆದಿದ್ರಿಂದ ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ತಿಳಿದಿದೆ. ನಾವು ಸಹ ಅಂತಹ ಶಕ್ತಿ ಸಂಪನ್ನ, ವಿಚಾರ ಸಂಪನ್ನರಾಗಬೇಕು. ಅದನ್ನು ನಿಕೇತ್ ಹೇಳಿದ. ಮಹೇಂದ್ರ ಹತ್ತನೇ ಕ್ಲಾಸು ದಾಟಿರ್ಲಿಲ್ಲ, ಮಹೇಂದ್ರ ಹತ್ತನೇ ಕ್ಲಾಸು ದಾಟಿರ್ಲಿಲ್ಲ. ಬಟ್ ಮಹೇಂದ್ರ ಸಂಪೂರ್ಣವಾಗಿ ಕುವೆಂಪುವನ್ನು ಓದ್ಕೊಂಡಿದ್ದ, ಗಾಂಧಿಯನ್ನು ಓದ್ಕೊಂಡಿದ್ದ, ಅಂಬೇಡ್ಕರನ್ನು ಓದ್ಕೊಂಡಿದ್ದ. ವಿವೇಕವಂತನಾಗಿ ನಾನು ಅವರನ್ನು ಎದುರಿಸಬೇಕು ಅಂತ ಯೋಚನೆ ಮಾಡ್ದ. ಅಂತಹ ವಿಚಾರಪೂರ್ಣತೆಯನ್ನು ನಮ್ಮ ಹೃದಯಕ್ಕೆ ತುಂಬಿಕೊಳ್ಳುವ ಸಂಕಲ್ಪ ಈ ಪುಸ್ತಕದ ಸಂದರ್ಭದಲ್ಲಿ ಆಗಬೇಕು. ಇವತ್ತು ಒಂದು ಗಂಭೀರವಾದ ವಿಚಾರ ಹೇಳ್ತೀನಿ. ಚರ್ಚ್ ದಾಳಿಯ ಬಾರಿ ದೊಡ್ಡ ಗಂಭೀರ ಆಪಾದನೆಯನ್ನು ನನ್ನ ಮಹೇಂದ್ರ ಸಾಯುವವರೆಗೂ ಕಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದ. ನಾನು ಈ ವೇದಿಕೆ ಮುಖೇನ ಹೇಳ್ತೇನೆ, ಚಿಕ್ಕಮಗಳೂರು ತಾಲೂಕಿನ ಕಾಂಡ್ಯದ ಮಾರ್ಕಂಡೇಶ್ವರ ದೇವಸ್ಥಾನದಲ್ಲಿ ಒಂದು ಯುವ ಸಮ್ಮೇಳನ ಅಂತ ಕಾರ್ಯಾಗಾರ ನಡೀತಾ ಇತ್ತು. ಆಗಷ್ಟೇ ಕರ್ನಾಟಕದಲ್ಲಿ ಬಿ ಜೆ ಪಿ ದಳದ ಮೈತ್ರಿ ಸರ್ಕಾರ ಬಂದಿತ್ತು. ಉಪಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರು ಮುಖ್ಯ ಉಪಮುಖ್ಯಮಂತ್ರಿಗಳಾಗಿ ಕೂತಿದ್ರು. ಉಪಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರು ಮಂಗಳೂರಿಗೆ ಹೋಗಿ ಬರ್ತಾರೆ. ಆದರೆ ಅಲ್ಲಿಯ ಶಕ್ತಿ ಕೇಂದ್ರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮನೆಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ರ ಮನೆಗೆ ಹೋಗೋಕ್ಕೆ ಯಡಿಯೂರಪ್ಪನವರಿಗೆ ಪುರುಸೊತ್ತಾಗಲಿಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ರವರಿಗೆ ಭಾರಿ ಈಗೋ ಹೊರಟಾಗುತ್ತೆ. ಯಡಿಯೂರಪ್ಪನವರು ನಮ್ಮ ತಾನ್ನ ಕಾಲ ಬುಡಕ್ಕೆ ಬರಬೇಕು ಅನ್ನುವ ಏಕಮಾತ್ರ ಕಾರಣಕ್ಕೆ ಮಹೇಂದ್ರ ಕುಮಾರ್ನವ್ರನ್ನ ಟೆಂಪ್ಟ್ ಮಾಡಿ ಮತಾಂತರದ ವಿಚಾರವನ್ನು ಇಟ್ಕೊಂಡು ಕ್ರೈಸ್ತರ ಮಂದಿರಗಳಿಗೆ ದಾಳಿ ಮಾಡಬೇಕಂತ ಪ್ರೇರೇಪಣೆಯನ್ನು ಮಾಡ್ತಾರೆ. ಆಗ ಮಹೇಂದ್ರನನ್ನು ಕರೆದು ಸಾವಧಾನದಿಂದ ಹೇಳಿದೆ, ಮಹೇಂದ್ರ don't do this. ಎಂತೆಂಥ ಆಮಿಷಗಳು ಬರ್ತಾ ಇದೆ ಅಂದರೆ ಎಲ್ಲವನ್ನು ಮರೆತು ಬಿಡೋಣ, ಮತ್ತೆ ಬನ್ನಿ ವಿಶಾಲ ಹಿಂದೂ ಸಮಾಜವನ್ನು ಕಟ್ಟೋಣ ಅಂತ ಹೇಳ್ತಿದ್ದಾರೆ. ನಾನು ಅದಕ್ಕೆ ಹೇಳ್ತಿದ್ದೀನಿ, ನಿಮ್ಮ ವಿಶಾಲವಾದ ಹಿಂದೂ ಸಮಾಜದ ಒಳಗಡೆ ನನ್ನ ಅಂಬೇಡ್ಕರ್ಗೆ ಜಾಗ ಇಲ್ಲ, ನನ್ನ ಗಾಂಧಿಗೆ ಜಾಗ ಇಲ್ಲ, ನನ್ನ ರಾಮಕೃಷ್ಣ ಪರಮಹಂಸಗೆ ಜಾಗ ಇಲ್ಲ, ನಮ್ಮ ವಿವೇಕಾನಂದಕ್ಕೆ ಜಾಗ ಇಲ್ಲ, ನಮ್ಮ ಬಸವಣ್ಣಂಗೆ ಜಾಗ ಇಲ್ಲ, ನಮ್ಮ ಸಂತ ಶಿಶುನಾಳ ಶರೀಫಿಗೆ ಜಾಗ ಇಲ್ಲ, ನಮ್ಮ ಕುವೆಂಪುಗೆ ಜಾಗ ಇಲ್ಲ, ನಮ್ಮ ಕನಕದಾಸಕ್ಕೆ ಜಾಗ ಇಲ್ಲ, ನಮ್ಮ ನಾರಾಯಣ ಗುರುಗೆ ಜಾಗ ಇಲ್ಲ. ಇಂಥವರಿಗೆ ಜಾಗ ಕೊಡದೆ ಹೆಡಗೇವಾರ್, ಗೋಳ್ವಲ್ಕರ್, ಸಾವರ್ಕರ್ ಮತ್ತು ಗೋಡ್ಸೆಗೆ ಜಾಗ ಇಟ್ಕೊಂಡಿರ್ತಕ್ಕಂಥದ್ದು ನಿಮ್ಮದು ವಿಶಾಲ ಹಿಂದೂ ಸಮಾಜ ಆಗಲಿಕ್ಕೆ ಸಾಧ್ಯ ಇಲ್ಲ.